ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶ ಅಂದ್ರೆ ಕರ್ನಾಟಕದಲ್ಲಿ ಒಂದು ಹದ್ನಾಲ್ಕು ವರ್ಷದ ಒಂದು ಬಾಲಕಿ ಮೇಲೆ ಹೊರಗಿನವರು, ಸಂಶಯ ಇದೆ ಹೊರಗಿನವರೇ ಮಾಡಿರ್ತಾರಂತ. ಕರ್ನಾಟಕ ರಾಮನಗರ ಜಿಲ್ಲೆ ಬಿಡದಿ ಹೋಬಳಿ, ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಬಿಡದಿ ಹೋಬಳಿಯಲ್ಲಿ ಬಿಡದಿ ಹೋಬಳಿ ಆ ಬಿಡದಿ ಹೋಬಳಿಯ ಭದ್ರಾಪುರ ಎಂಬ ಹಳ್ಳಿಯಲ್ಲಿ ಒಂದು ಹದ್ನಾಲ್ಕು ವರ್ಷದ ಒಂದು ಪುಟ್ಟ ಬಾಲಕಿ ಇರ್ತಾಳೆ. ಹದ್ನಾಲ್ಕು ವರ್ಷದ ಆ ಬಾಲಕಿ ಮೇಲೆ ಒಂದ್ ನಾಲ್ಕೈದು ಜನ ಅತ್ಯಾಚಾರ ಮಾಡ್ತಾರಂತೆ. ಅತ್ಯಾಚಾರ ಮಾಡೋದು ಯಾವ ರೀತಿ ಅಂತ ತೀವ್ರವಾಗಿ ಸಮಸ್ತ ಕ- ಕರ್ನಾ ಕರ್ನಾಟಕದ ಕನ್ನಡ ಬಂಧುಗಳ ಪರವಾಗಿ ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ ವಿಚಾರಣೆ ಇದನ್ನ. ಅದು ಆ ಮಗು ಬಾಯಿ ಬರಲ್ಲ, ಬಾಯಿ ಇಲ್ಲ, ಮಾತಿಲ್ಲ, ಕಿವುಡಿ ಖುಷಿ ಎಂಬ ಮಗಳು, ಆ ಪುಟ್ಟ ಮಗಳು, ಆ ಹೆಣ್ಣು ಹುಡುಗಿ, ಹೆಣ್ಮಗು, ಮಾತು ಬರಲ್ಲ, ಕಿವುಡಿ ಖುಷಿ ಎಂಬ ಮಗು, ಹೆಣ್ಮಗು, ಹದ್ನಾಲ್ಕು ವರ್ಷದ ಹೆಣ್ಮಗು ಮೇಲೆ ತುಂಬಾ ಹೀನಾಯವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಎಲ್ಲೋ ಹಳಿ ರೈಲ್ವೆ ಹಳಿ ಮೇಲೆ ಹೋಗಿ ಬಿಸಾಕ್ಬಿಡ್ತಾರೆ, ರೈಲ್ವೆ ಹಳಿ ಹತ್ರ ಹೋಗಿ ಬಿಸಾಕ್ಬಿಡ್ತಾರೆ. ಈ ಘಟನೆ ನಡೆದು ನಾಲ್ಕು ತಿಂಗ್ ನಾಲ್ಕು ದಿನ ಆಗ್ತಾ ಇದೆ. ನಾಲ್ಕು ದಿನ ಆದ್ರೂ ಯಾರನ್ನೋ ಬಂಧನ ಮಾಡ್ತಾ ಇಲ್ಲ. ಏನಂದ್ರೆ ಏನು ಇಲ್ಲ, ಏನಾಗಿದೆ, ಏನ್ ಕತೆ, ಯಾಕೆ ಆರೋಪಿಗಳು ಬಂಧನ ಮಾಡ್ತಾ ಇಲ್ಲ, ಸರ್ಕಾರ ಏನ್ ಮಾಡ್ತಾ ಇದೆ, ಆರೋಪಿಗಳು ಯಾರು? ಇದೇ ರೀತಿ ಒಂದು ಹತ್ತೊಂಬತ್ತು ವರ್ಷದ ಹೆಣ್ಮಗು ಮೇಲೆ ಯಾರೊಬ್ಬ ಹಿಂದಿ ಭಾಷಿಕನೊಬ್ಬ ತುಂಬಾ ಹೀನಾಯವಾಗಿ ತುಂಬಾ ಇದ್ರಾಗ ಅತ್ಯಾಚಾರ ಮಾಡಿ ಅವ್ರನ್ನ ನಮ್ಮ ರಕ್ಷಣಾ ಇಲ್ಲ ರಕ್ಷಕರು ಬಂಧನ ಮಾಡಿ ಒದ್ದು ಒಳಗಡೆ ಹಾಕಿದ್ರು. ಸ್ವಾಮಿ, ಅವ್ರು ಅತ್ಯಾಚಾರ ಮಾಡಿದ ಅವ್ರು ಬಂಧನ ಮಾಡೋದಷ್ಟಲ್ಲ ಸ್ವಾಮಿ, ಅತ್ಯಾಚಾರ ಮಾಡೋಕ್ಕೂ ತುಂಬಾ ಭಯ ಬೀಳ್ಬೇಕು. ಅದಕ್ಕೆ ನಾವು ಸಮಸ್ತ ಕನ್ನಡ ಬಂಧುಗಳು ಕೇಳ್ಕೊಳ್ಳೋದೇನೆಂದ್ರೆ, ಹೊರಗಿನವ್ರು ಬಂದಾಗ ಅವ್ರ ಮೇಲೆ ತುಂಬಾ ಹದ್ದಿನ ಕಣ್ಣಿಡಿ. ಅವ್ರಿಗೆ ಹೊರಗಿನವ್ರಿಗೆ ಅವರ ಹಿನ್ನೆಲೆ ಮುನ್ನೆಲೆ ಪ್ರತಿಯೊಂದು ನೋಡ್ಕೊಂಡು ಬಾಡಿಗೆ ಮನೆಗಳು ಕೊಡಿ.
ಅವ್ರ ಕೆಲಸ ಬಾಡಿಗೆ ಮನೇಲಿ ಕೊಡಿ, ಕೊಡಕ್ಕೂ ಹೋಗ್ಬೇಡಿ, ಏನಕ್ಕೆ ಕೊಡ್ಬೇಕು? ಸರ್ಕಾರಕ್ಕೂ ನಾವು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಒತ್ತಾಯ ಮಾಡ್ತಾ ಇದೀವಿ. ಈ ಯಾರು ಈ ಹೆಣ್ಮಗು ಮೇಲೆ ಅತ್ಯಾಚಾರ ಆಗಿ ನಾಲ್ಕು ದಿವಸ ಆದ್ರೂನು ಇನ್ನ ಯಾರು ಬಂಧನ ಆಗಿಲ್ಲ, ಏನ್ ಏನಿಲ್ಲ. ಆ ಮಗು ಸಂಸ್ಕರಣೂ ಆಗಿಲ್ಲ, ಮಣ್ಣು ಆಗಿಲ್ಲ ಇನ್ನ. ಹಂಗೆ ಆ ಮಗುನ ಅಲ್ಲೇ ಅದೇ ಮನೆ ಹತ್ರ ಹಂಗೆ ನಡೀತೆ, ಹಂಗೆ ಬಿದ್ದಿದೆ, ಹಂಗೆ ಒಂಥರ ಅನಾಥ ಶವ ತರ ಬಿದ್ದಿದೆ, ಇನ್ನ ಸಂಸ್ಕರಣೆ ಆಗಿಲ್ಲ. ಆ ಪರಿಸ್ಥಿತಿ ಇದೆ ಈಗ. ದಯವಿಟ್ಟು ಮೊದ್ಲು ಅವ್ರು ಯಾರು ಭಾಗಿದ ಒದ್ದು ಒಳಗಡೆ ಹಾಕಿ ಇದ್ರ ಹೊರಗಿನವ್ರ ಮೇಲೆ ಸಂಶಯ ಇದೆ. ಯಾಕಂದ್ರೆ ರಾಮನಗರದಲ್ಲಿ ಒಂದ್ ಮೂರ್ ತಿಂಗಳಿಂದ ಇದೇ ರೀತಿ ಗ- ಮೂರ್ ನಾಲ್ಕು ತಿಂಗಳಿಂದ ಇದೇ ರೀತಿ ಒಂದು ಹೆಣ್ಮಗು ಮೇಲೆ ಘಟನೆ ನಡೆದಿತ್ತು. ಅದಕ್ಕೆ ಅದೇ ರೀತಿ ಹೊರಗಿನವರೇ ಮಾಡಿರಬಹುದು ಬಹುಶಃ ಇದನ್ನ. ಈ ಕೂಡಲೇ ತತ್ಕ್ಷಣ ಯಾರು ಭಾಗ ಆಗಿದೆ ಕಟ್ಟುನಿಟ್ಟಿನ ಕ್ರಮ ತಗೊಂಡು ಹೆಂಗ್ ಏನಂತ ಸಂಪೂರ್ಣ ತನಿಖೆ ಮಾಡಿ ಒದ್ದು ಒಳಗಡೆ ಕಠಿಣ ಉಗ್ರಾತಿ ಉಗ್ರ ಕಠಿಣಾತಿ ಕ್ರಮ ತಗೊಳ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ ನಮ್ಮ ಪಕ್ಷದಿಂದ. ಹಾಗೆ ನಮ್ಮ ಕನ್ನಡ ದೇಶಕ್ಕೆ ವಲಸೆ ನಿಯಂತ್ರಣ ಕಾನೂನು ಕಾನೂನು ಬೇಕು ನಮಗೆ. ವಲಸೆ ನಿಯಂತ್ರಣ ಕಾನೂನು ಜಾರಿಗೆ ತಂದು ನಮ್ಗೆ ಇಲ್ಲಿ ಹೊರಗಿನವ್ರು ಬಂದು ಪರಭಾಷಿಕರು ಬಂದು ಅವ್ರ ನಮ್ಗೇನ್ ಕೆಲಸ ಮಾಡೋದು ಬೇಕಾಗಿಲ್ಲ. ಅವ್ರು ಬಂದು ಕೆಲಸ ಮಾಡೋದು ಕರ್ನಾಟಕ ಇನ್ನು ಹಾಲ್ಗೋ ಹಾಲಾಗಲ್ಲ, ಮುನ್ನುಗೂ ಆಗುತ್ತಿಲ್ಲ, ಏನೂ ಆಗೋಗ್ಬಿಡಲ್ಲ. ಅವರಿಂದ ಏನು ಕರ್ನಾಟಕ ಉದ್ಧಾರ ಆಗಿಲ್ಲ, ಬದುಕ್ತಾ ಇಲ್ಲ, ಏನಿಲ್ಲ. ಅವ್ರ ಜೀವನ ಕಟ್ಕೊಂಡ್ ಬಂದಿರೋದು. ವಲಸೆ ನಿಯಂತ್ರಣ ಕಾಯ್ದೆ ಜಾರಿಗೆ ತಂದು ವಲಸೆಯನ್ನು ಕಠಿಣ ಕ್ರಮ ತಗೊಂಡು ಕನ್ನಡದ ಹೆಣ್ಣು ಮಕ್ಕಳನ್ನ ಕರ್ನಾಟಕ ಉಳಿಸ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳು ಮತ್ತೊಮ್ಮೆ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ನಮ್ಮ ರಕ್ಷಕರಿಗೆ, ಎಲ್ಲರಲ್ಲೂ ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಂತ ಇದೀವಿ, ಆಗ್ರಹ ಮಾಡ್ತಾ ಇದೀವಿ. ಕಠಿಣಾತಿ ಕ- ಕ- ಆ ಉ- ಆ ಆರೋಪಿಗಳನ್ನ ಯಾರು ಮಾಡಿದ್ರ ಅಂತ ದುರುಳರನ್ನ, ದು- ಆ ದುಷ್ಕೃತ ನಡೆಸಿದಂತಹ ಪಾಪಿಗಳನ್ನ ಈ ಕೂಡಲೇ ಬಂಧನ ಮಾಡಿ ಉಗ್ರ ಕಠಿಣ ಕ್ರಮ ಕೈಗೊಳ್ಬೇಕಂತ ಬಿಟ್ಟು ನಮ್ಮ ಪ ಕನ್ನಡ ದೇಶ ಪಕ್ಷದಿಂದ ಆಗ್ರಹ ಮಾಡ್ತಾ ಇದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣ ಶರಣಾರ್ಥಿಗಳು.